ಆ ಗಾಡಿ ಎಲ್ಲೆಲ್ಲಿ ಜಾಗದ ಅಲ್ಲಿ ಹಾಕಿ ಬಂದ್ಬಿಡ್ರಿ ಈ ಕಡೆ. ನಾವು ಇಲ್ಲಿ ಮುಂದೆ ನಿಂತೀವಿ ನೋಡ್ರ ನಾವು. ಅಬ್ಸೆಟ್ ಬಂದ ಹಿಡಿದೇ ಬಿಡ್ತಾಳೆ. ಹಾಯ್ ಅಣ್ಣ ತಮ್ಮಸ್, ಎಲ್ಲರಿಗೂ ನಮಸ್ಕಾರ. Welcome back to the Shrikanth Rock YouTube channel. ಇವತ್ತೇನು ಸ್ಪೆಷಲ್ ಅಪ್ಪ ಅಂದ್ರೆ 2023 ಲಾಸ್ಟ್ ದಿನ ಇವತ್ತು. ಅದಕ್ಕೆ ಇವತ್ತು MG ರೋಡ್ನಾಗೆಲ್ಲ ಫುಲ್ ಏನೋ ಸ್ಪೆಷಾಲಿಟಿ ಇರ್ತದ, ಮಸ್ತ್ ಇರ್ತದ, ಏನೇನೋ ಇರ್ತದ ಅಂತ ಹೇಳಿದ್ರು. ಅದಕ್ಕೆಲ್ಲ ನೋಡ್ಕೊಂಡು ಹೋಗಮ್ ಅಂತೇಳಿ ನಡೆದಿದ್ದೇವಿ. ಯಾರ್ಯಾರು ನಡೆದಿವಪ್ಪ ಅಂದ್ರೆ ನಾ ಒಬ್ಬನೇ ನಡೆದಿಲ್ಲ, ನಮ್ಮ ಜೊತೆ ಕುಡ್ಕುರ್ ಬಳಗದ. ಅದು 2023ದಾಗ ಅಷ್ಟೇ ಕುಡ್ಕುರ್ ಅವ್ರು, 24ರದಾಗ ಅಂತ ಅವ್ರು ಕುಡಿಯೋದೇ ಇಲ್ಲ ಅಂತ ಹೇಳಲ್ಲ ಅವರು. ನೋಡಮ್ ಯಾರ್ಯಾರಿದಾರ ನೋಡ್ರಿ ಒಂದ್ಸಲ. ಎಲ್ಲರೂ ಫುಲ್ ಜೋಶ್ನಾಗಿದ್ದೀರಿ? ಫುಲ್ ಜೋಶು. ಈಗ ಎಲ್ಲಿಗೆ ಹೋಲತ್ತೀವಿ ಈಗ ಎಲ್ಲರೂ? MG road. MG road, MG ರೋಡ್ದು ಒಂದು ಅರ್ಥ ಹೇಳ್ಬೇಕು ನಾ. ಏನಪ್ಪಾ ಅಂದ್ರ MG road Mahatma Gandhi ರಸ್ತೆ ಅಂತೇಳಿ. ಮಹಾತ್ಮ ಗಾಂಧಿ ಅವ್ರು ಏನ್ ಒಂದ್ ಮಾತು ಹೇಳ್ಯಾರಪ್ಪ ಅಂದ್ರ, ರಾತ್ರಿ 12 ಗಂಟೆ ಆದ್ರೂ ಹೆಣ್ಮಕ್ಳು ನಮ್ ದೇಶದಾಗ ಓಡಾಡ್ಬೇಕಂತೇಳಿ ಸ್ವಾತಂತ್ರ್ಯ ತಂದು ಕೊಟ್ರು. ಆದ್ರೆ ನಮ್ ಜನ ಹೆಂಗದ ಅಂದ್ರ ರಾತ್ರಿ 12 ಗಂಟೆ ಮ್ಯಾಲೆ ಹೆಣ್ಮಕ್ಳು ಓಡಾಡ್ತಾರ, ಓಡಾಡಂಗ ಆಗ್ಯದ. ಬಟ್ ಹ್ಯಾಂಗ್ ಓಡಾಡ್ತಾರ ಅಂತೇಳಿ ನಿಮಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಬರ್ರಿ. ಅಲ್ಲಿ ಹೋದ್ಮೇಲೆ ಫುಲ್ ತೋರಿಸ್ತೀನಿ. ಇನ್ನೊಬ್ಬರಾಗೆ ಇವ್ರು ಯಾರಂತ ನೀವು ಕಂಡಿಡ್ಲಿಕ್ಕೆ ಚಾನ್ಸ್ ಇಲ್ಲ, ಯಾಕಂದ್ರೆ ಅವ್ರು ಫುಲ್ ಮುಚ್ಕೊಂಡ್ರ. ಅಲ್ಲಿ ಹೋದ್ಮೇಲೆ ಹೆಣ್ಮಕ್ಳು ಎಷ್ಟು ಫ್ರೀಡಮ್ ಆಗಿರ್ತಾರ, ಇಂಡಿಯಾಕ್ಕೆ ಎಷ್ಟು ಸ್ವಾತಂತ್ರ್ಯ ಸಿಕ್ಕದಂತ ಎಲ್ಲ ಗೊತ್ತಾಗ್ತದ. ಬರ್ರಿ ತೋರಿಸ್ತೀನಿ ಎಲ್ಲರಿಗೆ.
Swagger down the street with your red lips and funky beat. You better hold your head up to the sky. I'm gonna roll with you till the day I die. Hey, swing those hips around. Can't stop, won't back down. My ladies, short, tall, thin or wide, always down and ready to ride. One by one, billion by billion, been holding up half the sky. Raise your hand if you're ready and willing. If you know it's time. Time for a girl on time. Time for a girl on time. Time for a girl on time. Whether you're ready or not,
ಸಾರಿ, ಟ್ರಿನಿಟಿ ಸರ್ಕಲ್ ಹತ್ರ ಬಂದ್ವಿ. ನಮ್ಮ ಹುಡುಗರೆಲ್ಲ ದೂರ ನಿಂತವ್ರು, ಇನ್ನೂ ಎಲ್ಲೆಲ್ಲಿದ್ದಾರೆ ಏನೋ, ದಾರಿ ತಪ್ಪಿದೆಯೋ ಏನೋ ಗೊತ್ತಿಲ್ಲ, ಇನ್ನೂ ಬರ್ತಾ ಇಲ್ಲ. ನೋಡೋಣ ಇವಾಗ ಬರ್ತಾರೆ, ವೆಯ್ಟ್ ಮಾಡ್ಬೇಕು ಇವಾಗ ಅವ್ರಿಗೋಸ್ಕರ. ಮತ್ತೆ ವೆಯ್ಟಿಂಗ್, ಎಲ್ಲಿದ್ದಾರೆ ಏನೋ ಗೊತ್ತಿಲ್ಲ, ನೋಡೋಣ, ವೆಯ್ಟ್ ಮಾಡ್ತಿದ್ದೀವಿ. ಗೈಸ್, ಇಲ್ಲಿ ಎಲ್ಲೂ ಪಾರ್ಕಿಂಗೇ ಇಲ್ಲ. ಇಲ್ಲಿ ಯಾವುದು ಟ್ರಿನಿಟಿ ಸರ್ಕಲ್ ಹತ್ರನೇ ಗಾಡಿ ಪಾರ್ಕ್ ಮಾಡಬೇಕಾಗಿದೆ. ಸೊ ಎಲ್ಲ ಫುಲ್ ಆಗೋಗಿದೆ. ಅದಕ್ಕೆ ನಾನು ಹುಡ್ಕಾಡ್ಕೊಂಡು ಬಂದು ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೀನಿ ಇಲ್ಲಿ. ಸೊ ಇಲ್ಲಿ ಪಾರ್ಕ್ ಮಾಡ್ಕೊಂಡು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಇವಾಗ ಅಲ್ಲಿಗೆ. ಎಲ್ಲ ಅವ್ರು ಇನ್ನೂ ನಮ್ಮ ಟೀಮ್ ಎಲ್ಲ ಇನ್ನೂ ಬರೋದ್ರಲ್ಲಿದೆ, ಇವಾಗ ಬರುತ್ತೆ ನೋಡೋಣ. ಅವ್ರಿಗೂ ಇಲ್ಲೇ ಪಾರ್ಕಿಂಗ್ ಪ್ಲೇಸ್ ಹುಡ್ಕೊಂಡು ಪಾರ್ಕಿಂಗ್ ಮಾಡಿ ಹೋಗ್ಬೇಕು. ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ಇವಾಗ ನೆಕ್ಸ್ಟ್ ಅಷ್ಟೇ. ಆ ಗಾಡಿ ಎಲ್ಲೆಲ್ಲಿ ಜಾಗದ ಅಲ್ಲಿ ಹಾಕಿ ಬಂದ್ಬಿಡ್ರಿ ಈ ಕಡೆ. ನಾವು ಇಲ್ಲಿ ಮುಂದೆ ನಿಂತೀವಿ ನೋಡ್ರಿ ಆರಾಮ್. ಹಾ ಸರಿ, ಜಾಗದ ಇಲ್ರಿ ಅಲ್ಲಿ ಹಾಕ್ಲಕ್ಕ? ನೋಡ್ರಿ, ಜಾಗ ಇದ್ದಲ್ಲಿ ಹಾಕಿ ಬರ್ರಿ. ಇಲ್ಲಿ ಮುಂದೆ ಇದೀವಿ ನೋಡ್ರಿ ನಾವು ಎದ್ರ. ಹಾ ಬಂದಿಲ್ಲಿನಾ? ಬಾ. ಹೆಲ್ಮೆಟ್ ನಿಂಬಲ್ಲೇ ಉಳಿತೇನ? ಹೆಲ್ಮೆಟ್ ನಿಂಬಲ್ಲೇ ಉಳಿತು. ಹಲೋ, ಟ್ರಿನಿಟಿ ಸರ್ಕಲ್, ನೀವ್ ಎಲ್ಲಿದ್ದೀರಿ? ಹಾ, ನೀವ್ ಎಲ್ಲಿದ್ದೀರಿ? ಹಾ, ಎಲ್ಲಿದ್ದೀರಿ? ಟ್ರಿನಿಟಿ ಸಿಗ್ನಲ್ ಬಲ್ಲಿದ್ದೀವಿ ನೋಡ್ರಿ ನಾವು. ನೀವ್ರಿ? ಇಲ್ಲೇನ ಫ್ಲೈಓವರ್ ರೋಡಿಗೆ, ಇದು ಮೆಟ್ರೋ ರೋಡಿಗೆ ಬೀಳ್ತೀವಿ ನೋಡ್ರಿ ನಾವು ಈ ಕಡೆ MG road ಕಡೆ ರೀ. ಎಲ್ಲಿದ್ದೀರಿ ನೀವೀಗ? ಹಾ ಬರ್ರಿ, ಇಲ್ಲೇ ಇದೀವಿ ನಾ, ಟ್ರಾಫಿಕ್ ಅದ ಇಲ್ಲಿ ನಿಂತೀವಿ, ಬರ್ರಿ. ಹಾ ಬರ್ರಿ.
ಇಲ್ಲ ಹುಚ್ಚು ಜಾಗ ಅದ.
ಎಲ್ಲಾರ ಇವರು? ಕಟ್ ಮಾಡ್. ಗಾಯ್ಸ್ ಸಿಗ್ತಾನೆ ಇಲ್ಲ ಗಾಯ್ಸ್, ಇನ್ನೂರು ಎಲ್ಲಿದ್ದಾರೇನೋ ಒಟ್ಟೆ ಸಿಗ್ತಾನೆ ಇಲ್ಲ.
RCB! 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 ಅಷ್ಟ್ ಎಲ್ಲಿದ್ದಾರೆ ಏನೋ ಗೊತ್ತಾಗ್ತಿಲ್ಲ, ಅದಕ್ಕೆ ಲೈವ್ ಲೊಕೇಶನ್ ಕೂಡ ಹಾಕೊಂಡಿದೀವಿ, ಲೈವ್ ಲೊಕೇಶನ್ ಹಾಕೊಂಡು ಹೋಗ್ತಿದೀವಿ. ನೋಡ್ರಿ ಇಲ್ಲಿ ಥಿಯೇಟರ್ ಬಲ್ರಿ. ಇಲ್ಲಿ ಮಂದಿ ರಾಂಗ್ ರೂಟ್ನಾಗ ಕಳಿಸ್ಲತ್ತಾರ ನೋಡ್ರಿ. ಮಂದಿಗೆ ರಾಂಗ್ ರೂಟ್ನಾಗ ಕಳಿಸ್ಲತ್ತಾರ ನೋಡ್ರಿ ಅಣ್ಣ. ಮಂದಿಗೆ ಇಲ್ಲಿ ರಾಂಗ್ ರೂಟ್ ರಾಂಗ್.
ಏ ಜಾತ್ರೆ ಫುಲ್ಲು. ಗೈಸ್, 12 ಗಂಟೆ ಆಯ್ತು, ಇನ್ನೂ ಸಿಗ್ತಾನೆ ಇಲ್ಲ ಇವ್ರು. ಯಾರು ಎಲ್ಲಿದ್ದಾರೆ ಏನೋ ಗೊತ್ತಿಲ್ಲ. ಫೋನ್ ಮಾಡ್ತಾನೆ ಇದೀನಿ, ಪಿಕ್ಕೇ ಮಾಡ್ತಿಲ್ಲ. ಸೊ ಆಲ್ರೆಡಿ ಫುಲ್ ಸೆಲೆಬ್ರೇಷನ್ ಅಂತೂ ಫುಲ್ ಆಗ್ತಿದೆ ಅಲ್ಲಿ ನೋಡಿ. ಅಲ್ಲಿ ಇವ್ರು ಎಲ್ಲಿದ್ದಾರೆ ಏನೋ ಕಾಣಿಸ್ತಾನೆ ಇಲ್ಲ ನಮ್ ಕಣ್ಣಿಗೆ. ಸೊ ಎಲ್ರಿಗೂ ಫಸ್ಟ್ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇನ್ನು ನಮ್ ಟೀಮ್ ಇನ್ನೂ ಸಿಗ್ತಾನೆ ಇಲ್ಲ, ನೋಡ್ತೀನಿ. ಗೈಸ್, ಇವಾಗ ಕಾಣಿಸ್ತಾರ ನೋಡಿ ಇಲ್ಲಿ. ಇಲ್ಲಿ ಅವ್ರು ನೋಡಿ, ಅಪ್ಪ
ಪಾನಿಪುರಿ
ಸಿಕ್ಕಿಲ್ಲ.
ಪಾನಿಪುರಿ ಈಗ ಮೈಕ್ನ ಹೇಳ್ಬೇಕಂದಿದ್ದೀವಿ ಈಗ.
ಗೈಸ್, ಇಲ್ಲಿ ಇಷ್ಟೊತ್ತು ಹುಡುಕಿದ್ವಿ, ಒಟ್ಟಾರೆ ಎಲ್ಲೂ ಸಿಕ್ಕಿಲ್ಲ. ಇವಾಗ ಇದಾರೆ ನೋಡಿ ಎಲ್ಲ ಪುಣ್ಯಾತ್ಮರು. ಹುಡ್ಕಾಡ್ ಹುಡ್ಕಾಡ್ ಬೆವ್ರು ಬಿಟ್ಟದಿಂತ ಚಳಿಲಿ.
ಒಂದು ಹುಡುಗ
ಫೋನ್ ಬಿ ಕನೆಕ್ಟ್ ಆಗಲ್ಲ ಅವ್ರ ಹೊಟ್ಟೆ. ಹಾ ಹಾ
ನಾಟಕ
ಒಂದು ಮನ್ಸ ಮಕ್ಕೋ. ಮಕ್ಕೋ.
ಅರೆ ಸೇಡಾಮ್ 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 ಸೇಡಾಮ್.
ಗೈಸ್, ಎಲ್ಲ ಓಡಿಸ್ತಾರ ಇವಾಗ.
Hi friend, hi friends, I am going to MG Road.
MG road ನೋಡ್ರಿ, ಎಲ್ಲ ಓಡಿಸ್ತಾರೆ. ಎಲ್ಲ ಬಂದ್ವಿ, ನೋಡಿದ್ವಿ, ಮುಗಿದೋಯ್ತು.
Hi friends, I am going to MG Road.
ಏನಿಲ್ಲ, ಜನ ತುಂಬಾ ಜನ ಇದಾರೆ.
ನೀವು ಫಸ್ಟಿಂಗ್ ಫಸ್ಟಿಂಗ್ ಒಂದು ಹುಡುಗ ನೋಡ್ತಾ ಇಲ್ಲ.
ಅಭಿಷೇಕ್ ಏನೋ ಹೇಳ್ತಾನಿರಿ? ಅಭಿಷೇಕ್ ಅವ್ರ ಏನು?
Hi friends, I am going to MG Road.
MG road.
ಒಂದು ಹುಡುಗ ನೋಡ್ತಾ ಇಲ್ಲ. ನಾವ್ ಏನ್ ಪಾಪ ಮಾಡೀವಿ? ಏನ್ ಹಿರಿಯರವ ನಮ್ಮಲ್ಲಿ ಹಿರಿಯರವ ಇಲ್ಲಿ. ಏನಿಲ್ಲ.
ಅಳ್ಳ ಅಳ್ಳ ಅಳ್ಳ.
Happy New Year ಮಾಡ್ತೀರಿ bro. Happy New Year.
Bro, happy New Year.
Happy New Year, bro. Happy New Year.
Happy New Year, bro.
ಏ ನಿಂದ್ರ. ಹಂಗೆ ಹಂಗೆ ಚಾಲೂ ಅದ ರೀ.
ಏ, ನಾವ್ ಇವತ್ತು ಏನ್ ಕುಡ್ದೀವಿ? ಬೀರ್, ಬೀರ್, ಬೀರ್ ಕುಡ್ದಿಲ್ಲ ನಾವ್ ಇವತ್ತು. ನಾನ್ ಕುಡ್ದಿದ್ದೀನಿ, ನಾನ್ ಕುಡ್ದಿದ್ದೀನಿ.
Dance dance. ಅಳ್ಳು ಅಳ್ಳು ಕರ್ಕೊರಿ ಕರ್ಕೊರಿ ಕಲ್. ಅಭಿಷೇಕ್ ಬಂದ ಹಿಡಿದೇ ಬಿಡ್ತಾಳೆ.
Happy New Year. Happy New Year. Happy New Year. Happy New
ಗೈಸ್ ಅಂತೂ ಇಂತೂ ಫುಲ್ಲು ಎಂಜಾಯ್ ಮಾಡಿದ್ವಿ. ಫುಲ್ ಏನು ಎಣ್ಣೆ ಹೊಡೆದವ್ರಂಗೆ ನಾಟಕ ಮಾಡಿ ಫುಲ್ಲು ಎಂಜಾಯ್ ಮಾಡಿದ್ವಿ. ನೋಡಿ ಇರ್ತೀರ ನೀವೆಲ್ಲ. ಸೊ ಇವಾಗ ಮನೆಗೆ ಹೋಗೋ ಟೈಮು, ಮನೆಗೆ ಹೋಗ್ತೀವಿ. ಇಲ್ಲಿಗೆ ಫಿನಿಶ್ ಮಾಡ್ತೀವಿ ನಮ್ಮದು ವ್ಲಾಗ್ನ. ಸ್ವಲ್ಪನಾದರೂ ನೀವು ನಕ್ಕಿದ್ರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರ್ ಮಾಡಿರಿ ಅಷ್ಟೇ. ಬರೋಣ. ಓಯ್ ರೈಟ್, ಬಾಯ್ ಬಾಯ್ ಹೇಳ್ರಿ. ಬಾಯ್ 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 ಬಾಯ್. ರೈಟ್, ಮುಗೀತೆಲ್ಲ. ಮಜಾ ಮಾಡ್ದೆ ಬಿಡ್ರಿ ಎಣ್ಣೆಯಲ್ಲಿ. MG road ನಮ್ ಫಸ್ಟಿಗೆ ಏನು ಮಜಾ ಆಗಲಿಲ್ಲ, ಬಟ್ ಲಾಸ್ಟಲ್ಲಿ ಮಜಾ ಆಯಿತು. ಮಜಾ ಮಾಡ್ಕೊಂಡು ಹೊರಡ್ತಾ ಇದೀವಿ. ನನ್ನ ನೋಡಿದ್ರೆ ಫುಲ್ ಎಣ್ಣೆ ಹೊಡೆದಿದ್ದಾನೆ ಏನೋ ಅಂತಾನೆ ಅಂತೀರಾ ನೀವು. ಬಟ್ ಎಣ್ಣೆ ಹೊಡೆದಿಲ್ಲ ನಾನು. ಎಣ್ಣೆ ಹೊಡೆದವ್ರ ಥರ ನಾಟಕ ಮಾಡ್ತೀನಿ ಹಂಗೆ ಸ್ವಲ್ಪ ಸ್ವಲ್ಪ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಫುಲ್ ಮಜಾ ಮಾಡಿದ್ವಿ ಅಷ್ಟೇ.